Audio Jungle.
ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಏಪ್ರಿಲ್ ಇಪ್ಪತ್ನಾರನೇ ತಾರೀಕು ನಡೀತಕ್ಕಂಥ ಈ ಲೋಕಸಭಾ ಚುನಾವಣಾ ಪ್ರಚಾರ ಸಭೆಯಲ್ಲಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಈ ಒಂದು ಕಾರ್ಯಕರ್ತರ ಬೃಹತ್ ಸಭೆ ಮಾಡಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರು, ಹಿರಿಯ ಶಾಸಕರು, ಮಾಜಿ ಸಚಿವರು ಆದಂಥ ನರೇಂದ್ರ ಸ್ವಾಮಿಯವರೇ, ಹಾಗೂ ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ತಮ್ಮ ಆಶೀರ್ವಾದವನ್ನು ಕೇಳಿಕೊಂಡಂಥ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ನನ್ನ ಆತ್ಮೀಯರು ಆದಂಥ ವೆಂಕಟರಮಣೇಗೌಡ್ರೆ, ಉರ್ಫ್ ಸ್ಟಾರ್ ಚಂದ್ರು ಅವರೇ, ಭಾಳ ಸುದೀರ್ಘವಾಗಿ ನಮ್ಮೆಲ್ರಿಗೂ ಅವಕಾಶನೇ ಕೊಡದಲ್ಲೇ ಮಾತನಾಡಿ ಸತ್ಯವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಂಥ ಯಾವುದೋ ಒಂದು ಮತ್ತೊಂದು ಕಾರ್ಯಕ್ರಮಕ್ಕೆ ನಿರ್ಗಮಿಸಿದಂಥ ಹಿರಿಯ ಶಾಸಕರಾಗಿದ್ದಂಥ ಮರ್ತಿಬೇಗೌಡ್ರೆ, ಮತ್ತು ನಮ್ಮ ಜಿಲ್ಲೆಯ ಹಿರಿಯ ಶಾಸಕರು, ನಿಗದ ಚಾಮುಂಡೇಶ್ವರಿ ನಿಗಮದ ಅಧ್ಯಕ್ಷರು ಆದಂಥ ಬಾಬಣ್ಣವರೇ, ಶಾಸಕ ಸ್ನೇಹಿತರುಗಳಾದಂಥ ಉದಯವರೇ, ರವಿಯವರೇ, ದಿನೇಶ್ ಗೂಳಿಗೌಡ್ರೆ ಮತ್ತು ನನ್ನ ಆತ್ಮೀಯ ಗೆಳೆಯ ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಆದಂಥ ಶಿವಣ್ಣವರೇ, ಸುರೇಶ್ ಅವರೇ, ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದಂಥ ಸೊ ಯಾವುದಪ್ಪ ದೊಡ್ಡ ದೊಡ್ಡಯ್ಯ ಮತ್ತು ರಾಜು ಅವರೇ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ರಾಮಕೃಷ್ಣರವರೇ, ಜಿಲ್ಲಾ ಅಧ್ಯಕ್ಷರಾದಂಥ ಗಂಗಾಧರ್ ಅವರೇ, ಅಂಜನಾ ಶ್ರೀಕಾಂತ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಡಾಕ್ಟ್ರು ನಮ್ಮ ಎಂಥದಪ್ಪ ಡಾಕ್ಟರ್ ಮೂರ್ತಿ, ಭಾಳ ಆತ್ಮೀಯರೇ ಮತ್ತು ಡಾಕ್ಟರ್ ಮೂರ್ತಿಯವರೇ, ಇನ್ನು ಇತರೆ ಮಳವಳ್ಳಿಯ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಮಾಧ್ಯಮ ಸ್ನೇಹಿತರೇ, ಅಲ್ಲಿ ಸೇರಿರ್ತಕ್ಕಂಥ ಇಡೀ ಕ್ಷೇತ್ರದ ನನ್ನ ಕಾಂಗ್ರೆಸ್ಸಿನ ಬಂಧುಗಳೇ, ಸಾಕಷ್ಟು ವಿಚಾರವನ್ನು ಮರ್ತಿಬೇಗೌಡರು ಹೇಳಿದರು. ಈಗ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದಾಗ ಸ್ವತಂತ್ರ ನಂತರ ಯಾವ್ಯಾವ ಸಂದರ್ಭದಲ್ಲಿ ಜನಪರವಾದಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅಂತ ಗೊತ್ತಿದೆ. ಉಳುವವನಿಗೆ ಭೂಮಿ ಅಧಿಕಾರ ಕೊಟ್ಟದ್ದು ಕಾಂಗ್ರೆಸ್ ಪಕ್ಷ, ಮಹಿಳೆಯರಿಗೆ ಸ್ತ್ರೀಶಕ್ತಿ ಸಂಘ ಸ್ವಸಹಾಯ ಸಂಘ ಕಟ್ಟಿಕೊಟ್ಟದ್ದು ಕಾಂಗ್ರೆಸ್ ಪಕ್ಷ, ನಿಮಗೆ ವೃದ್ಧಾಪ್ಯ ವೇತನ ವಿಡೋ ಪೆನ್ಷನ್ನು ಪ್ರಾರಂಭ ಮಾಡಿದ್ದು ಕಾಂಗ್ರೆಸ್ ಪಕ್ಷ.
ಹಳ್ಳಿನಲ್ಲಿ school, college, I T, B T, phone ಈ ಥರದ್ದು ಏನಾದರೂ ಸಮಗ್ರವಾಗಿ ಈ ದೇಶಕ್ಕೆ ತಂದಂಥದ್ದು ರಾಜೀವ್ ಗಾಂಧಿ ಇರ್ಬೋದು, ನೆಹರು ಕಾಲ ಇರ್ಬೋದು, ನರಸಿಂಹರಾವ್ ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು. ಈ ಥರದ ಕಾಲದಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಕಡೆ ವೀರೇಂದ್ರ ಪಾಟೀಲಿಂದ ಹಿಡಿದು ನಿಜಲಿಂಗಪ್ಪನವರಿಂದ ಹಿಡಿದು ಕೆ ಸಿ ರೆಡ್ಡಿಯವರಿಂದ ಹಿಡಿದು ಅರಸು ಅವರಿಗೆ, ಬಸವಲಿಂಗಪ್ಪನವರೆಲ್ಲ ಕಾಂಗ್ರೆಸ್ಸಿನ ಆಡಳಿತ ಸಂದರ್ಭದಲ್ಲಿ ಇಡೀ ರಾಜ್ಯದ ಬಡ ಕುಟುಂಬಗಳಿಗೆ ಹೆಚ್ಚು ಒತ್ತು ಕೊಟ್ಟು, ಶಕ್ತಿ ಕೊಟ್ಟು, ನಿಮ್ಗೆ ಹಕ್ಕು ಕೊಟ್ಟು ಕೆಲಸ ಮಾಡಿದಂಥವ್ರು ಅವರು. ಇವತ್ತು ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರಿಂದ ಹದಿನೆಂಟು ಒಂದು ಹೊತ್ತು ಹಸಿವು ಇರಬಾರ್ದು ಅಂತೇಳಿ, ಹಸಿವಿನ ಮುಕ್ತ ಮಾಡಬೇಕು ಅಂತೇಳಿ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ತಂದವರು ಮನಮೋಹನ್ ಸಿಂಗು. ಅವತ್ತು ಏಳು ಕೆ ಜಿ ಅಕ್ಕಿಯನ್ನು ಪ್ರಾರಂಭ ಮಾಡಿದವರು ಸಿದ್ದರಾಮಯ್ಯನವರು. ಏಳು ಕೆ ಜಿ ಅಕ್ಕಿನ ಕಡಿಮೆ ಮಾಡಿದ ಕೀರ್ತಿ ಕುಮಾರಸ್ವಾಮಿಯವರು ಮತ್ತು ಯಡಿಯೂರಪ್ಪನವರು ಮತ್ತು ಬೊಮ್ಮಾಯಿಯವರು. ಇವತ್ತು ಮಾತನಾಡೋದು ಭಾಳ ಈಸಿ, ಕ್ಲಾಪ್ಸ್ ಹೊಡೆಸ್ಕೋಬೋದು, ಸತ್ಯವನ್ನು ಅರ್ಥ ಮಾಡ್ಕೋಬೇಕಲ್ಲ. ದಯಮಾಡಿ ನೀವೆಲ್ಲರೂ ಸಹ ಬುದ್ಧಿವಂತರಿದ್ದೀರ. ನನಗೆ ಮಳವಳ್ಳಿನಲ್ಲಿ ಇಷ್ಟೊಂದು ಶಿಸ್ತಾಗಿ, ಶಿಸ್ತುಬದ್ಧವಾಗಿ, ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬಿಸಿಲಿನಲ್ಲಿ ನೀವು ಕೂತಿರೋದು ನೋಡಿದ್ರೆ ನನಗೆ ಭಾಳ ಸಂತೋಷ ಆಗುತ್ತೆ. ಬಟ್ ನನಗೆ ಹೆಚ್ಚು ಮಾತಾಡಲಿಕ್ಕೂ ಒಂದು ರೀತಿ ನಿಮ್ಮನ್ನು ಪರೀಕ್ಷೆ ಮಾಡ್ದಂಗೆ ಆಗುತ್ತೆ ಅನ್ನಿಸ್ತದೆ. ಆದರೆ ಕೆಲವು ನೀವೆಲ್ಲ ಅರ್ಥ ಮಾಡ್ಕೊಳ್ಳದೆ ಏನಾದ್ರು ವಿಚಾರವನ್ನು ನಿಮ್ಗೆ ತಿಳಿಸ್ದೇ ಇದ್ದರೆ, ದುಡುಕಿ ನಿರ್ಧಾರ ಆದರೆ ನೂರಾರು ವರ್ಷ ಈ ಜಿಲ್ಲೆ ಹಿಂದಕ್ಕೆ ಹೋಗುತ್ತೆ. ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ. ಈ ಜಿಲ್ಲೆಯ ರಾಜಕಾರಣ ಇವತ್ತಿನ ನಿಮ್ಮ ತೀರ್ಮಾನದ ಮೇಲಿದೆ. ಇವತ್ತು ಈ ಜಿಲ್ಲೆಯ ರಾಜಕಾರಣ ಮುಂದೆ ಏನಾದ್ರು ಈ ಜನರ ಭವಿಷ್ಯ ಅಭಿವೃದ್ಧಿ ತೀರ್ಮಾನ ಇವತ್ತು ಈ ಚುನಾವಣೆ ಮೇಲೆ. ಇವತ್ತು ನಾನು, ನರೇಂದ್ರ ಸ್ವಾಮಿ, ಇಲ್ಲಿರೋ ಶಾಸಕರು, ನಮ್ಮ ಚಂದ್ರ ಚಂದ್ರಣ್ಣ, ಇದೆಲ್ಲ ಮುಖ್ಯ ಅಲ್ಲ. ಈ ಜಿಲ್ಲೆ ಉಳಿಬೇಕು, ಈ ಜಿಲ್ಲೆ ಅಭಿವೃದ್ಧಿ ಆಗಬೇಕು, ನಿಮ್ಮೆಲ್ಲರ ಸಮಸ್ಯೆಗೆ ಹೋರಾಟ ಮಾಡತಕ್ಕಂಥ ಧ್ವನಿ ಆಗಬೇಕು. ನಾವು ಮಾಜಿ ಮಂತ್ರಿ ಆಗಿದ್ದೀವಿ, ಈಗ ಹಾಲಿ ಮಂತ್ರಿ ಇದ್ದೀನಿ, ನರೇಂದ್ರ ಸ್ವಾಮಿ ಮಾಜಿ ಮಂತ್ರಿ ಇದ್ದಾನೆ, ಶಾಸಕರಿದ್ದೀವಿ. ನಾವು ಯಾರೂ ಶಾಶ್ವತವಾಗಿ ಭೂಮಿ ಮೇಲೆ ಇರಲ್ಲ. ನಾವು ಒಂದು ದಿವಸ ಯಾವತ್ತಾರ ಒಂದು ದಿವಸ ಮಾಜಿ ಆಗಬೇಕು. ಇಂದಿರಾ ಗಾಂಧಿನೂ ಈ ದೇಶದಲ್ಲಿ ಉಕ್ಕಿನಂತೆ ಹೋರಾಟ ಮಾಡಿ ಅವರು ಒಂದು ಸಲ ಸೋತಿದ್ರು. ದೇವೇಗೌಡರು ಸಹ ಮಾಜಿ ಪ್ರಧಾನಿಯಾಗಿ ಹಾಸನದಲ್ಲೇ ಸೋತು ಕನಕಪುರದಲ್ಲಿ ಗೆದ್ದರು. ತೇಜಸ್ವಿನಿ ವಿರುದ್ಧ ಸೋತಿದ್ರು. ಇವತ್ತು ನಾಲ್ಕೋ ಐದೋ ಎಲೆಕ್ಷನ್ನು ಲೋಕಸಭಾ ಸ್ಥಾನಕ್ಕೆ ನಮ್ಮ ಕುಮಾರಸ್ವಾಮಿಯವರು, ನನ್ನ ಆತ್ಮೀಯರು, ಅವರು ಆಲೇ ಎರಡು ಮೂರು ಸಾಲಿ ಸೋತಿದ್ದಾರೆ ಲೋಕಸಭೆ. ಇದೇನು ಮೊದಲು ಸೋಲು ಗೆಲುವು ಇದೇನು ಹೊಸ್ತೇನಲ್ಲ. ಅವ್ರು ಸೋಲೋದ್ರಿಂದ ಏನು ವ್ಯತ್ಯಾಸ ಆಗಲ್ಲ, ಅಥವಾ ಗೆಲ್ಲೋದ್ರಿಂದ ಏನು ವ್ಯತ್ಯಾಸ ಆಗಲ್ಲ. ನಮ್ಮ ಜಿಲ್ಲೆ ಬೇಕಲ್ಲ.
ಅಲ್ಲೊಂದು ಬೈ ಎಲೆಕ್ಷನ್ ಆಗುತ್ತೆ, ಅಷ್ಟು ಬಿಟ್ಟರೆ ನಾವು ಹತ್ತು ಜನ ಇದ್ದೀವಿ ಶಾಸಕರು, ಸಿದ್ದರಾಮಯ್ಯನವರವರೇ, ಡಿ ಕೆ ಅವರೇ. ನಾವು ಮಧ್ಯದಲ್ಲಿ ಚಂದ್ರಣ್ಣ ಉತ್ತಮನ, ಕುಮಾರಸ್ವಾಮಿ ಉತ್ತಮನ ಯೋಚನೆ ಮಾಡಿದ್ವಿ. ನಮ್ಮ ಮಧ್ಯದಲ್ಲಿ ನಾವು ಹತ್ತು ಜನ ಜೊತೆ ಇಪ್ಪತ್ನಾಲ್ಕು ಗಂಟೆ ನಮ್ಮ ಜೊತೆ ಚಂದ್ರಣ್ಣ ಬರೋಕ್ಕೆ ಸಾಧ್ಯನಾ, ಕುಮಾರಸ್ವಾಮಿ ಬರೋಕ್ಕೆ ಸಾಧ್ಯನಾ? ಯಾವುದೋ ಒಂದು ದೇವಸ್ಥಾನಕ್ಕೆ ಕರೆದ್ರೆ ಬರ್ತಾರೆ, ಯಾವುದೋ ಒಂದು ಸಾವು ಕರೆದ್ರೆ ಬರ್ತಾರೆ, ಹತ್ತಕ್ಕೆ ಬರೋಕ್ಕಾಗದೇ ಇರೋ ಒಂದಕ್ಕೆ, ಯಾವುದೋ ಒಂದು ಹತ್ತಕ್ಕೆ ಮದು ಒಂದು ಯಾವ್ದಾರ ಮದುವೆ ಕರೆದ್ರೆ ಬರ್ತಾರೆ, ಯಾವುದೋ ಒಂದು ಸಹಾಯ ಕೇಳಿದ್ರೆ ಮಾಡ್ತಾರೆ. ನರೇಂದ್ರಣ್ಣನ ಜೊತೆನಲ್ಲಿ ಕುಮಾರಸ್ವಾಮಿಯವ್ರು ಬರಲಿಕ್ಕಾಗತ್ತಾ? ನಾವು ಬರ್ರಿ ಅಂತ ಕೇಳೋಕ್ಕೂ ಆಗಲ್ಲ. ಅವರೊಬ್ಬರು ರಾಜ್ಯದ ಲೀಡ್ರು, ಮಾಜಿ ಪ್ರಧಾನಿ ಮಗ, ಎರಡು ಸಾರಿ ಮುಖ್ಯಮಂತ್ರಿ ಆಗಿರೋರು. ನರೇಂದ್ರ ಸ್ವಾಮಿ ಬನ್ನಿ ಜೊತೆಲಿ ಬಂದ್ಬಿಟ್ಟು ಹಿಂಗೆ ಯಾವುದೋ ಒಂದು ಗುದ್ಲಿ ಪೂಜೆಗೆ ಬನ್ನಿರಿ ಕುಮಾರಸ್ವಾಮಿಯವ್ರೆ ಅಂತ ಕರೆಯೋಕ್ಕಾಗತ್ತಾ? ಅವಶ್ಯಕತೆ ಇದೆಯಾ? ಇವತ್ತು ನೀವು ಯೋಚನೆ ಮಾಡಿ. ಅವರು ಹೇಳ್ತಾರೆ, ನಾನು ಒಂದು ಪತ್ರಿಕೆ ಯಾಕೆ ಇಟ್ಕೊಂಬಂದೆ ಅಂದರೆ, ಇದೆಲ್ಲೋ ಅವರು ಹೇಳಿದರು, ಅವರ ಮಗನೂ ಹೇಳವ್ರೆ, ನಾವು ಪಕ್ಷದ ಅಸ್ತಿತ್ವಕ್ಕೆ ನೋಡಿ, ಪಕ್ಷದ ಅಸ್ತಿತ್ವಕ್ಕೋಸ್ಕರ ಮಂಡ್ಯದಲ್ಲಿ ಕ್ಯಾಂಡಿಡೇಟ್. ಏನ್ರಿ ಅವರ ಅಸ್ತಿತ್ವ ಉಳ್ಸೋಕ್ಕೆ, ಅವ್ರ ಅಸ್ತಿತ್ವ, ಅವ್ರ ಪಕ್ಷದ ಅಸ್ತಿತ್ವ ಉಳ್ಸೋಕ್ಕೆ ಮಂಡ್ಯನ ಬಲಿ ತಗೋಬೇಕಾ? ಇನ್ಯಾವುದು ಇಲ್ವಾ? ನಮ್ಮ ಅಭಿವೃದ್ಧಿಗಲ್ಲ, ನಮ್ಮ ಜಿಲ್ಲೆ ಜನಕ್ಕೋಸ್ಕರ ಅಲ್ಲ, ಅವರ ಅಸ್ತಿತ್ವಕ್ಕೋಸ್ಕರ ಇವತ್ತು ಮಂಡ್ಯ ಜಿಲ್ಲೆನಲ್ಲಿ ಅಭಿವೃದ್ಧಿ ಆಗಬೇಕು. ಏನ್ರಿ ಇದು ದುರಂತ? ಹಾಂ, ನಾವೇನ್ರಿ ಇವ್ರಿಗೆ ಅನ್ಯಾಯ ಮಾಡಿದ್ದೀವಿ? ನಮ್ಮನ್ನೆಲ್ಲ ಈ ಮಕ್ಕಳನ್ನ ಸೋಲಿಸಿ ಐವತ್ತು ಸಾವಿರ, ನಲವತ್ತು ಸಾವಿರ, ಇಪ್ಪತ್ತು ಸಾವಿರದಲ್ಲಿ ಗೆಲ್ಲಿಸಿ ಅವ್ರನ್ನ ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿ ಮಾಡಿದ್ದೇ ಮಂಡ್ಯ ಜಿಲ್ಲೆಯ ಅಪರಾಧವಾ? ನಾವು ಮಾಡಿರ್ತಕ್ಕಂಥದ್ದೇ ದ್ರೋಹನಾದಂಥ ಅವ್ರಿಗೆ. ಇವತ್ತು ಯಾವತ್ತು ಮಂಡ್ಯ ಐದಕ್ಕಿಂತ ಹೆಚ್ಚು ಸೀಟ್ ಗೆದ್ದಿದೆ ಅವತ್ತೆಲ್ಲ ಈ ತೀರ್ಮಾನದ ಪರವಾಗಿ ಮುಖ್ಯಮಂತ್ರಿ ಆಗಿದ್ದಾರೆ. ಎಸ್ ಎಂ ಕೃಷ್ಣವ್ರು ಮುಖ್ಯಮಂತ್ರಿ ಆದದ್ದು ಈ ಸಂದರ್ಭ, ಸಿದ್ದರಾಮಯ್ಯನವರಾಗಿರೋದು ಈ ರಿಸಲ್ಟಿನ, ಕುಮಾರಸ್ವಾಮಿ ಏಳು ಸಾರಿ ಏಳು ಬಾರಿ ಗೆದ್ದ ಮೇಲೆ ಏಳು ಜನ ಗೆದ್ದ ಮೇಲೆ ಮುಖ್ಯಮಂತ್ರಿ ಆದರು. ಇವತ್ತು ಆರು ಜನ ಗೆದ್ದ ಮೇಲೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ. ಮಂಡ್ಯ ಜಿಲ್ಲೆಯ ಜನ ಪ್ರೀತಿ ಅಷ್ಟು ಗಟ್ಟಿಯಾಗಿದೆ. ಇವತ್ತು ಗ್ಯಾರಂಟಿಗಳು ಏನಾದರೂ ಇಂಥ ಬರಗಾಲದಲ್ಲಿ ಕೇಂದ್ರ ಸರ್ಕಾರ ಒಂದು ಬಿಡುಗಾಸು ಬಿಡದೇ ಇರೋ ಸಂದರ್ಭದಲ್ಲಿ ನಾವ್ಯಾರು ಮಂತ್ರಿಯಾಗಿ ಅಧಿಕಾರಿಗಳಾಗಿ ರೋಡಲ್ಲಿ ಓಡಾಡೋಕ್ಕಾಗ್ತಿರಲಿಲ್ಲ. ಇದಕ್ಕೇನಾದ್ರು ಪ್ರೊಟೆಕ್ಟ್ ಸಿಕ್ಕಿರೋದು, ಇದಕ್ಕೇನಾದರೂ ಬೀದಿಗೆ ಹೋಗ್ದಂಗೆ ಜನರು ಪ್ರತಿಭಟನೆ ಮಾಡ್ದಂಗೆ ಇರ್ತಕ್ಕಂಥ ಶಕ್ತಿ ತುಂಬಿದರೆ ಅದು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ಗ್ಯಾರಂಟಿ, ರಾಹುಲ್ ಗಾಂಧಿಯವರ, ಮಲ್ಲಿಕಾರ್ಜುನ ಖರ್ಗೆಯವರ ಗ್ಯಾರಂಟಿ. ಪ್ರತಿ ಮನೆಗೆ ಐದು ಸಾವಿರ ರೂಪಾಯಿ ಬಂದಿದೆ. ಹಾಲಿಗೆ ಸಬ್ಸಿಡಿ, ಐದು ಲಕ್ಷದವರೆಗೂ ಬಡ್ಡಿ ಇಲ್ಲದೆ ಇರೋ ಸಾಲ, ಕೃಷಿ ಇಲಾಖೆಯಲ್ಲಿ ಅನೇಕ ಯೋಜನೆ, ಮಹಿಳಾ ಮಕ್ಕಳ ಇಲಾಖೆಯಲ್ಲಿ ಅನೇಕ ಯೋಜನೆ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅನೇಕ ಯೋಜನೆ, ಜೊತೆಗೆ ಅಭಿವೃದ್ಧಿ ಕೆಲಸ, ಇವೆಲ್ಲವೂ ಹತ್ತು ತಿಂಗಳಲ್ಲಿ ನಾವು ಐದು ಕೊನೆಯ ವರ್ಷ ಮಾಡ್ತೀವಿ ಅಂತ ಹೇಳಲಿಲ್ಲ, ಇನ್ನೂ ಒಂದು ವರ್ಷ ನಾವು ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಲಿಲ್ಲ. ನರೇಂದ್ರ ಸ್ವಾಮಿಯವರು, ಸ್ವಾಮಿ ನನ್ನ ಮಂತ್ರಿ ಆರು ತಿಂಗಳು ಲೇಟಾಗಿ ಕೊಡಿ, ನನ್ನ ಕ್ಷೇತ್ರಕ್ಕೆ ಅಭಿವೃದ್ಧಿ ಕೊಡಿ ಫಸ್ಟು ಅಂತ ಕೇಳಿದ್ರು. ಆಯಿತು, ಯಾವ್ಯಾವುದೋ ಕಾರಣಕ್ಕೆ ಪಾರ್ಟಿನಲ್ಲಿ ತೀರ್ಮಾನ ತಗೊಂಡಿದ್ದೀರಾ, ಪಾರ್ಟಿ ಮುಖ್ಯ, ಆಯಿತು ನನಗೆ ಮುಂದಿನ ವರ್ಷನೇ ಕೊಡಿ ಮಂತ್ರಿಯ, ನನಗೆ ಫಸ್ಟು ಅಭಿವೃದ್ಧಿ ಕೆಲಸ ಮಾಡಿ, ನನ್ನ ನಲವತ್ತಾರು ಸಾವಿರದಲ್ಲಿ ಗೆಲ್ಸೋರಿಂದ. ಮಾನ್ಯ ಮುಖ್ಯಮಂತ್ರಿಗಳು ನೂರಕ್ಕೆ ನೂರು ಭರವಸೆಯನ್ನು ಕೊಟ್ಟರು, ಪಾರ್ಲಿಮೆಂಟಲ್ಲಿ ಗೆಲ್ಲಿಸ್ಕಮ್ಮ, ನನ್ನ ಜವಾಬ್ದಾರಿ, ಯಾರನ್ನು ತೆಗ್ತೀವೋ ಯಾರನ್ನು ತೆಗಿಯಲ್ವೋ ಒಂದು ಮಂತ್ರಿ ಸ್ಥಾನವನ್ನು ನಿನಗೆ ಕೊಡ್ತಕ್ಕಂಥದ್ದು ಖಚಿತ ಅಂತ ಹೇಳಿದ್ದಾರೆ. ಅದೇನು ಸುಳ್ಳು ಹೇಳಿಲ್ಲ, ಇಲ್ಲೇ ಬಂದು ಹೇಳೋದ್ರು, ಮೊನ್ನೆ ನಾವೆಲ್ಲ ಕೂತಿದ್ದಾಗ ಹೇಳಿದ್ದಾರೆ ನರೇಂದ್ರ ಸ್ವಾಮಿಯವರು. ಇವತ್ತು ಇನ್ನೂ ನಾಲ್ಕು ಪಟ್ಟು ಈ ಜಿಲ್ಲೆಗೆ ಅಭಿವೃದ್ಧಿ ಆಗುತ್ತೆ. ನಾನು ನರೇಂದ್ರ ಸ್ವಾಮಿಯವರು ಇಲ್ಲಿರ್ತಕ್ಕಂಥ ಎಲ್ಲ ಶಾಸಕರುಗಳು ನಾವು ನಿಮ್ಮ ಜೊತೆ ಇರ್ತೀವಿ. ನಾವೇನು ರಾಜ್ಯ ಸುತ್ತಬೇಕಾಗಿಲ್ಲ. ನಾನು ಮಂತ್ರಿಯಾಗಿ ಏನೋ ಒಂದಷ್ಟು ವಾರಕ್ಕೆ ಎರಡು ದಿವಸ ಬೇರೆ ಕ್ಯಾಬಿನೆಟ್ಟೋ ಬೇರೆ ಜಿಲ್ಲೆಗೋ ಅಥವಾ ಇಲಾಖೆ ಕೆಲಸನೋ ಮಾಡ್ಬೋದು. ಇನ್ನು ನಾಲ್ಕು ದಿವಸ ಇದೇ ಜಿಲ್ಲೆಯಲ್ಲಿ ಇರ್ತೀವಿ. ನಾವೆಲ್ಲರೂ ನೋಡಿದ್ದೀರ ಹತ್ತು ತಿಂಗಳಲ್ಲಿ. ನಾನು ನರೇಂದ್ರ ಸ್ವಾಮಿ ಅವ್ರಿಗೆ ಯಾವಾಗಲೂ ರೇಗಿಸ್ತಿದ್ದೆ, ಇದೇನು ಇದು.